ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಎಲ್ಲ ರಾಶಿ ನಕ್ಷತ್ರದವರು ಶ್ರೀಮಂತರಾಗಬೇಕಪ್ಪ ಅಂತಂದರೆ ಈ ದಶಾಭುಕ್ತಿ ನಡಿಲೇಬೇಕು. ಈ ದಶಾಭುಕ್ತಿ ನಡೆದಾಗ ಮಾತ್ರ. ಯಾವ್ಯಾವ ದಶಾಭುಕ್ತಿ ನಡೆದಾಗ ನೀವು ವಿಪರೀತ ಶ್ರೀಮಂತರಾಗ್ತೀರಾ, ಲಕ್ಷಾಧಿಪತಿಗಳಾಗೋದು, ಕೋಟ್ಯಾಧಿಪತಿಗಳಾಗೋದು, ಅಂದುಕೊಂಡಿದ್ದೆಲ್ಲ ನೆರವೇರೋದು, ವಿಪರೀತ ಆಸ್ತಿಗಳು ಮಾಡೋದು, ವಿಪರೀತ ಬಂಗಾರ ಮಾಡೋದು, ವಾಹನಗಳು ಮಾಡೋದು, ಸೈಟು, ಮನೆ, ಭೂಮಿ ಎಲ್ಲ ಲಕ್ಸುರಿ ಲೈಫ್, ಐಷಾರಾಮಿ ಜೀವನ ಮಾಡೋದು ಯಾವ್ಯಾವ ಒಂದು ದಶಾಭುಕ್ತಿ ನಡೆದಾಗ. ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಎಸ್ಪೆಷಲಿ ಈ ದಶಾಭುಕ್ತಿ ನಡೆದಾಗ ಮಾತ್ರ ಖಂಡಿತವಾಗ್ಲೂ ಶ್ರೀಮಂತರು ಆಗೇ ಆಗ್ತಾರೆ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಈ ರಾಹು ದಶೆ ನಡಿಬೇಕು, ಅಥವಾ ಗುರು ದಶೆ ನಡಿಬೇಕು, ಅಥವಾ ಶನಿ ದಶೆ ನಡಿಬೇಕು, ಅಥವಾ ಬುಧ ದಶೆ ನಡಿಬೇಕು, ಅಥವಾ ಶುಕ್ರ ದಶೆ ನಡಿಬೇಕು. ರಾಹು, ಗುರು, ಶನಿ, ಬುಧ, ಶುಕ್ರ ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳು ಬಂದಿರಬೇಕು. ಈ ಗ್ರಹಗಳದ್ದು ಒಂದು ದಶಾ ನಡಿಬೇಕು, ಅಥವಾ ಭುಕ್ತಿ ನಡೀತಿರಬೇಕು, ಅಥವಾ ಅಂತರ್ಭುಕ್ತಿ ನಡೀತಿರಬೇಕು. ಆವಾಗ ನೋಡ್ರಿ, ನಿಮಗೆ ನೀವು ಶ್ರೀಮಂತರಾಗಲಿಕ್ಕೆ ಸಾಧ್ಯ, ಶ್ರೀಮಂತರು ಆಗೇ ಆಗ್ತೀರಾ ಖಂಡಿತವಾಗ್ಲು. ಅದರಲ್ಲಿ ಈ ಪ್ಲೇಸ್ಮೆಂಟು ಜಾತಕದಲ್ಲಿ ಎರಡನೇ ಮನೆಯ ಅಧಿಪತಿ 11ನೇ ಮನೆಯಲ್ಲಿರಬೇಕು, 11ನೇ ಮನೆಯ ಅಧಿಪತಿ ಎರಡನೇ ಮನೆಯಲ್ಲಿರಬೇಕು. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಇವೆಲ್ಲ ಪ್ಲೇಸ್ಮೆಂಟಲ್ಲಿ ಇದ್ದು ಈ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಗ್ರಹಗಳು ಬಂದಾಗ ವಿಪರೀತ ಶ್ರೀಮಂತರಾಗ್ಬಿಡ್ತೀರಾ, ಲಕ್ಷಾಧಿಪತಿಗಳಾಗ್ಬಿಡ್ತೀರಾ, ಕೋಟ್ಯಾಧಿಪತಿಗಳಾಗ್ಬಿಡ್ತೀರಾ. ಅರ್ಥ ಆಯ್ತಾ? ಎಷ್ಟೋ ಜನ, ಗುರುಗಳೇ ನನಗೆ ಈ ದಶಾ ನಡೀತಿದೆ, ನಾನು ಲಕ್ಷಾಧಿಪತಿ ಆಗ್ಬಿಡ್ತೀನ, ಕೋಟ್ಯಾಧಿಪತಿ ಆಗ್ಬಿಡ್ತೀನ ಅಂತ ಅನ್ಕೊಬೋದು. ನೀವು ಪ್ಲೇಸ್ಮೆಂಟ್ ಸರಿಯಾಗಿ ಪ್ಲೇಸ್ಮೆಂಟ್ ಕುತ್ಕೊಬೇಕು. ಈಗ ಒಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. ಕುಂಭಲಗ್ನ ಆಗ್ಬಿಟ್ಟು ಎರಡನೇ ಮನೆ ಅಧಿಪತಿ, ಮೀನ ರಾಶಿ ಅಧಿಪತಿ ಗುರು ಬಂದು ಧನಸ್ಸು ರಾಶಿ 11ನೇ ಮನೆಯಲ್ಲಿರಬೇಕು. ಎರಡನೇ ಎಕ್ಸಾಂಪಲ್ ಕೊಡ್ತೀನಿ. ಸಿಂಹ ಲಗ್ನ ಆಗಿ ಎರಡನೇ ಮನೆ ಅಧಿಪತಿ ಬುಧ 11ನೇ ಮನೆ ಮಿಥುನ ರಾಶಿಯಲ್ಲಿರಬೇಕು. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಧನುರ್ಲಗ್ನ ಆಗಿ ಶನಿ ಎರಡನೇ ಮನೆ ಅಧಿಪತಿ, ತೃತೀಯಾಧಿಪತಿ ಶನಿ ಬಂದು ಲಾಭಸ್ಥಾನ ತುಲಾ ರಾಶಿಯಲ್ಲಿರಬೇಕು. ಇದರದ್ದು ದಶಗಳು ನಡಿಬೇಕು. ಈ ರೀತಿ ಎಕ್ಸಾಂಪಲ್ಸ್ಗಳು. ಈ ರಾಹು 11ನೇ ಮನೆಯಲ್ಲಿದ್ದಾಗ ಅದರ ದಶ ನಡೆದಾಗ ಒಳ್ಳೆ ಫಲ ಕೊಡುತ್ತೆ. ಒಂದು ಹೇಳ್ತೀನಿ, ಯಾವುದೇ ದಶಾ ಸ್ಟಾರ್ಟಿಂಗಲ್ಲಿ, ದಶಾ ಎಂಡಿಂಗಲ್ಲಿ ಫಲ ಬರಲ್ಲ. ಇನ್ ಬಿಟ್ವೀನಲ್ಲಿ ಖಂಡಿತವಾಗ್ಲೂ ಫಲ ಬಂದೇ ಬರುತ್ತೆ. ಈಗ ಈ ದಶಾ ನಡೀತೈತೆ ನನಗೆ ಅಂತಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ 500 ರೂಪಾಯಿ ದೇವರಣೆ ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ನಿಮ್ಮ ಆಯ್ಕೆಗಳಿರುತ್ತಲ್ಲ, ನಿಮ್ಮ ಉದ್ಯೋಗದ ಆಯ್ಕೆ, ನಿಮ್ಮ ವ್ಯಾಪಾರದ ಆಯ್ಕೆ, ನಿಮ್ಮ ಕೃಷಿ ವ್ಯವಸಾಯದ ಆಯ್ಕೆ, ನಿಮ್ಮ ರಾಜಕೀಯದ ಆಯ್ಕೆ, ನಿಮ್ಮ ಚಲನಚಿತ್ರರಂಗದ ಆಯ್ಕೆ, ನಿಮ್ಮ ಕೈಗಾರಿಕೋದ್ಯಮದ ಆಯ್ಕೆ, ನೀವೇನು ಆಯ್ಕೆಗಳು ಮಾಡ್ತೀರಾ, ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಖಂಡಿತವಾಗ್ಲೂ ಮಾಡಿಸೇ ಮಾಡಿಸುತ್ತೆ. ಜ್ಯೋತಿಷ್ಯ 40% ವರ್ಕ್ ಆದರೆ ಇನ್ನು 60% ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಸರಿಯಾದ ಆಯ್ಕೆಗಳು ಮಾಡ್ಕೊಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಮಾಡಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಸುಮ್ಮನೆ ಗ್ರಹಗಳು ಫಲ ಕೊಡ್ತವೆ ಅಂತಂದ್ಬಿಟ್ಟು ಸೋಂಬೇರಿಯಾಗಿ ಮನೆಯಲ್ಲಿದ್ದರೆ ದೇವರಾಣಿ ಆಕಾಶದಿಂದ 500 ರೂಪಾಯಿ ನೋಟು ಉದುರಲ್ಲ. ಪ್ಲ್ಯಾನಿಂಗ್ ಮಾಡಲೇಬೇಕು, ಪ್ಲ್ಯಾನಿಂಗ್ ಎಕ್ಸಿಕ್ಯೂಟ್ ಮಾಡಲೇಬೇಕು. Plan A, plan B, plan C ಇಟ್ಕೊಂಡಿರಲೇಬೇಕು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ. ಒಂದ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಅರ್ಥ ಆಯ್ತಾ? ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಬಟ್ಟು ಎಲ್ಲ ರಾಶಿ ನಕ್ಷತ್ರದವರಿಗೆ ಎಸ್ಪೆಷಲಿ ಈ ದಶಾ ನಡೆದಾಗ, ರಾಹುದಶೆ ಅಥವಾ ಗುರುದಶೆ ಅಥವಾ ಶನಿ ದಶೆ ಅಥವಾ ಬುಧ ದಶೆ ಅಥವಾ ಶುಕ್ರ ದಶೆ ಎಲ್ಲಿ ಖಂಡಿತವಾಗ್ಲೂ ಶ್ರೀಮಂತರು ಆಗೇ ಆಗ್ತಾರೆ. ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು, ಎಲ್ಲ ವಿಚಾರದಲ್ಲೂ ನಿಮಗೆ ಅನುಕೂಲಗಳು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಷ್ಟೋ ಸರಿ ಹೇಳ್ತಿರ್ತೀನಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟುಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ಹೇಳ್ತಾ ಇದ್ದೀನಲ್ಲ, ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳಿಗೆ ಅಂತೂ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ಪಾಸಿಟಿವ್ ಹೇಳಿದರೆ ನೆಗೆಟಿವ್ ಹುಡುಕ್ತೀರಾ, ನೆಗೆಟಿವ್ ಹೇಳಿದಾಗ ಪಾಸಿಟಿವ್ ಹುಡುಕೇ ಹುಡುಕ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮಲ್ಲಿ ನೀವು ಬದಲಾವಣೆ ಮಾಡಿಕೊಂಡಾಗ ಜೀವನದಲ್ಲಿ, ಲೈಫಲ್ಲಿ ಎಕ್ಸಲೆಂಟಾಗಿ ಖಂಡಿತವಾಗ್ಲೂ ಹಾಗೇ ಆಗ್ತೀರಾ. ನಮಸ್ಕಾರ.